ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ಡಬ್ಲ್ಯೂ ಪಿ ಎಲ್ ನ ರಿಲೇಟೆಡ್ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇರೋದು ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಟ್ವೆಂಟಿ ಸೆವೆಂತ್ ನವೆಂಬರ್ಗೆ ಇರೋದ್ರಿಂದ ಆಕ್ಷನ್ ನಮ್ಮ ಆರ್ ಸಿ ಬಿ ಯಾವ್ಯಾವ ಪ್ಲೇಯರ್ಸ್ ಗಳನ್ನ ಟಾರ್ಗೆಟ್ ಮಾಡಬೇಕಾಗಿದೆ, ಅದರಲ್ಲಂತೂ ಮೇನ್ ಹಾಕೊಂಡು ಓವರ್ಸೀಸ್ ಗಳ ಮೇಲೆ ಹೆಚ್ಚಿನದಾಗಿ ನಮ್ಮ ಆರ್ ಸಿ ಬಿ ಡಿಪೆಂಡ್ ಹಾಕೊಂಡಿದ್ದದಂತ ಹೌದು ಸೀಸನ್. ಯಾಕಪ್ಪ ಅಂತ ಹೇಳಿದ್ರೆ ಆಯಾ ಪ್ಲೇಯರ್ಸ್ ಗಳು ಆ ಸ್ಲಾಟ್ ಅಲ್ಲಿ ಒಂದೊಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡ್ತಿರೋ, ಅದರಲ್ಲಂತೂ ಎಲಿಸ್ ಪೆರಿ, ಅದೇ ರೀತಿಯಾಗಿ ಸೋಪಿ ಮೊಲಿನ್ಯೂ, ಸೋಪಿ ಮೊಲಿನಿಕ್ಸ್ ಅವರು one of the best performance ಕೊಟ್ಟಿರೋದು ನಮ್ಮ ಆರ್ ಸಿ ಬಿ ಪರವಾಗಿ. ಸೋಪಿ ಡಿವೈನ್ ಅವರೆಲ್ಲ ಕೂಡ, ಅದು ಸೋಪಿ ಡಿವೈನ್ ಅವರು ಹೋದ ಸೀಸನ್ ಏನು ಆಟ ಆಡ್ಲಿಲ್ಲ, ಅದಕ್ಕಾಗಿ ಈ ಬಾರಿ ರಿಟರ್ನ್ ಕೂಡ ಮಾಡಲಿಲ್ಲ ನಮ್ಮ ಆರ್ ಸಿ ಬಿ. ಅದೇ ರೀತಿ ನಮ್ಮ ಆರ್ ಸಿ ಬಿ ಹೋದ ಸೀಸನ್ ಅಲ್ಲಂತೂ one of the best overseas ಗಳ ಹೋದ ಸೀಸನ್, ಅದಕ್ಕೂ ಹೋದ ಸೀಸನ್ ಎಲ್ಲ ಕೂಡ ಓವರ್ಸೀಸ್ ಗಳಿಂದ ಹೆಚ್ಚಿನದಾಗಿ ಫುಲ್ಫಿಲ್ ಆಗ್ತಾ ಇತ್ತು. ಅದೇ ರೀತಿಯಾಗಿ ಈ ಬಾರಿನೂ ಕೂಡ ಡಬ್ಲ್ಯೂ ಪಿ ಎಲ್ ನಲ್ಲಿ ಅಂದ್ರೆ ನಮ್ಮ ಆರ್ ಸಿ ಬಿ ವುಮೆನ್ಸ್ ಗಳು ಕೂಡ one of the best auction ಮಾಡಬೇಕಾಗಿದೆ. ಮೆಗಾ ಆಕ್ಷನ್ ಆಗಿರೋದನ್ನ ನಮ್ಮ ಆರ್ ಸಿ ಬಿಯ ಮೇನ್ ಹಾಕೊಂಡು ಬ್ಯಾಟರ್ಸ್, ಬೌಲರ್ಸ್, ಅದೇ ರೀತಿ ಆಲ್ರೌಂಡರ್ಸ್ ಅಂಡ್ ವಿಕೆಟ್ ಕೀಪರ್ಸ್ ಗಳ ಜಾಗದಲ್ಲಿ ಯಾರ್ಯಾರು ಬರ್ಬೇಕು, ಅದೇ ರೀತಿಯಾಗಿ ಎಷ್ಟು ಸ್ಲಾಟ್ಗಳು ರಿಮೇನ್ ಹಾಕೊಂಡು ಇರೋದು ಅನ್ನೋದನ್ನ, ಕ್ಯಾಪ್ ಎಷ್ಟು ಜನ ಬಂದಿರೋದು, ಈ ಬಾರಿಯ ಆಕ್ಷನ್ಗೆ ಹೆಚ್ಚಿನದಾಗಿ ನೇಮ್ ನ ಕೊಟ್ಟಿರೋದು, ಅದೇ ರೀತಿ ನಮ್ಮ ಆರ್ ಸಿ ಬಿ ಪರವಾಗಿ ಏನೇನೆಲ್ಲ ಆಗ್ಬೇಕಾಗಿದೆ, ಎಷ್ಟು ಸ್ಲಾಟ್ ರಿಮೇನ್ ಹಾಕೊಂಡಿದೆ ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತೇನೆ ಈ ಒಂದು ವಿಡಿಯೋದ. ಅದಕ್ಕೂ ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಹತ್ರ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟೇ ಹೋಗೋದರ ಮೊದಲೇದಾಗಿ ಈ ಬಾರಿ ಟಾಟಾ W P L twenty twenty six ನ ಆಕ್ಷನ್ ನಲ್ಲಿ ಈ ಬಾರಿ ಪ್ಲೇಯರ್ಸ್ ಗಳ ಲಿಸ್ಟ್ ಯಾವ ರೀತಿ ಇದೆ, ಎಷ್ಟು ಜನ ಕ್ಯಾಪ್ ಪ್ಲೇಯರ್ಸ್ ಗಳಿರೋದು, ಅದೇ ರೀತಿ ಓವರ್ಸೀಸ್ ಜನ ಎಷ್ಟು ಇರೋದು, ಅದೇ ರೀತಿಯಾಗಿ ಟೋಟಲ್ ಎಷ್ಟು ಜನ ಇರೋದು ಅಂತ ನೋಡೋದಾದ್ರೆ, ಮೊದಲಾಗಿ ಕ್ಯಾಪ್ಡ್ ಇಂಡಿಯನ್ ಪ್ಲೇಯರ್ಸ್ ಗಳ ಲಿಸ್ಟ್ ಗೆ ಹೋಗೋದಾದ್ರೆ, ಅಂದ್ರೆ ಇದು ಇಂಡಿಯಾದ ಟೀಮ್ ನಲ್ಲಿ ಆಟ ಆಡಿರ್ಬೇಕಾಗತ್ತೆ, ಐವತ್ತೆರಡು ಜನ ಇರೋದಂತಾನೆ ಹೇಳ್ಬೋದಾಗಿದೆ ಇಂಡಿಯನ್ ಕ್ಯಾಪ್ಡ್ ಪ್ಲೇಯರ್ಸ್ ಗಳು. ಅದೇ ರೀತಿಯಾಗಿ ಓವರ್ಸೀಸ್ ಕ್ಯಾಪ್ಡ್ ಪ್ಲೇಯರ್ಸ್ ಗಳ ಲಿಸ್ಟ್ ಗೆ ಬಂದ್ರೆ ಸಿಕ್ಸ್ಟಿ ಸಿಕ್ಸ್ ಜನ ಇರೋದಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಅನ್ಕ್ಯಾಪ್ಡ್ ಇಂಡಿಯನ್ ಪ್ಲೇಯರ್ಸ್ ಗಳ ಲಿಸ್ಟ್ ಅಲ್ಲಿ ಬಂದ್ರೆ ನೂರ ನಲವತ್ತೆರಡು ಅನ್ಕ್ಯಾಪ್ಡ್ ಇಂಡಿಯನ್ ಪ್ಲೇಯರ್ಸ್ ಗಳಿರೋದು. ಅದೇ ರೀತಿಯಾಗಿ ಹದಿನೇಳು ಓವರ್ಸೀಸ್ ಅನ್ಕ್ಯಾಪ್ಡ್ ಪ್ಲೇಯರ್ಸ್ ಗಳಿರೋದು ಅಂತಾನೆ ಹೇಳ್ಬೋದಾಗಿದೆ. ಟೋಟಲ್ ಹಾಕೊಂಡು two seventy seven two seventy seven total players ಗಳು ಇರೋದಂತಾನೆ ಹೇಳ್ಬೋದಾಗಿದೆ ಇಲ್ಲಿ ಡಬ್ಲ್ಯೂ ಪಿ ಎಲ್ ನ ಟಾಟಾ I P L ನಲ್ಲಿ ಅಂತಾನೆ ಹೇಳ್ಬೋದಾಗಿದೆ ಈ ಬಾರಿ ರಿಜಿಸ್ಟ್ರೇಷನ್ ಆಗಿರುವಂತ ಪ್ಲೇಯರ್ಸ್ ಗಳ ಲಿಸ್ಟ್. ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿ ಕಡೆ ಬರೋದಾದ್ರೆ, ಅಂದ್ರೆ ಎಲ್ಲ ಟೀಮ್ಸ್ ಗಳು ಕೂಡ batters, bowlers, allrounders and wicket keepers ಕಡೆಗೆ ಟಾರ್ಗೆಟ್ ಹೋಗೋದಂತ ಹೌದು. ನಮ್ಮ ಆರ್ ಸಿ ಬಿ ಈ ಬಾರಿಯ ರಿಟರ್ನ್ ಆಗಿರುವಂತ ಪ್ಲೇಯರ್ಸ್ ಗಳನ್ನ ನೋಡ್ತಾ ಇದ್ದಾರೆ. ಸ್ಮೃತಿ ಮಂಧಾನ, ರಿಚಾ ಘೋಷ್, ಅದೇ ರೀತಿಯಾಗಿ ಎಲಿಸ್ ಪೆರಿ, ಶ್ರೇಯಾಂಕ ಪಾಟೀಲ್ ಇಷ್ಟು ಜನರನ್ನ ರಿಟರ್ನ್ ಮಾಡಿರೋದು ನಮ್ಮ ಆರ್ ಸಿ ಬಿ. ರಿಮೈನ್ ಸ್ಲಾಟ್ಗಳು ಹದಿನಾಲ್ಕು ಸ್ಲಾಟ್ಗಳು ರಿಮೈನ್ ಹಾಕೊಂಡಿರೋದಂತಾನೆ ಹೇಳ್ಬೋದಾಗಿದೆ. ಓವರ್ಸೀಸ್ ಸ್ಲಾಟ್ಗಳು ಕೂಡ ಐದು ಸ್ಲಾಟ್ಗಳು ಇಲ್ಲಿ ನಮ್ಮ ಆರ್ ಸಿ ಬಿ ಪರವಾಗಿ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಎಲಿಸ್ ಪೆರಿ ಆಗಿರೋದ್ರಿಂದ ಒಟ್ಟು ಆರು ಇರ್ತಿತ್ತು, ಇವಾಗ ಐದು ಇರೋದು. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ remaining purse six point one five crore ಇರೋದಂತಾನೆ ಹೇಳ್ಬೋದಾಗಿದೆ. ಒಳ್ಳೊಳ್ಳೆ ಪ್ಲೇಯರ್ಸ್ ಗಳು ಓವರ್ಸೀಸ್ ಗಳನ್ನ ನನ್ನ ಪ್ರಕಾರ ನಮ್ಮ ಆರ್ ಸಿ ಬಿ ಒಂದ್ ಕೋಟಿ ಒಳಗೆ ಪರ್ಚೇಸ್ ಮಾಡಿದ್ರೆ ನಮ್ಮ R C B the better ಅಂತ ಅನಿಸ್ತಾ ಇರೋದು. ನೆಕ್ಸ್ಟ್ ಅಲ್ಲಿ ಆ ಟೈಮ್ ಅವೈಲೇಬಲ್ ಇರೋದು ಒಂದು, ಯಾಕಪ್ಪ ಅಂತ ಹೇಳಿದ್ರೆ ಒಂದು ಅನ್ಕ್ಯಾಪ್ಡ್, ಅದು ಕೂಡ ಅನ್ಕ್ಯಾಪ್ಡ್ ಪ್ಲೇಯರ್ಸ್ ಗಳಿಗೆ ಮಾತ್ರ, ಇಂಡಿಯನ್ ಅನ್ಕ್ಯಾಪ್ಡ್ ಪ್ಲೇಯರ್ ಗೆ ಮಾತ್ರ ಇರೋದು. ಯಾಕಪ್ಪ ಅಂತ ಹೇಳಿದ್ರೆ ನಾ ಐದ್ ಜನ ರಿಟೆನ್ಷನ್ ಅಲ್ಲಿ ರಿಟರ್ನ್ ಮಾಡುವಂತ ಸಾಧ್ಯತೆ ಇತ್ತು, ನಾಲ್ಕು ಜನ ನಮ್ಮ ಆರ್ ಸಿ ಬಿ ಮಾಡಿರೋದು, ಒಂದು ಅನ್ಕ್ಯಾಪ್ಡ್ ಯಾರನ್ನಾರು ಮಾಡ್ಬೋದು ಅಷ್ಟೇ, ಬಿಟ್ರೆ ಮತ್ತೆ ಯಾರಿಗೂ ಕೂಡ ಅವಕಾಶ ಇಲ್ಲ. ಇವಾಗ ನಮ್ಮ ಆರ್ ಸಿ ಬಿ ಯಾರ್ಯಾರನ್ನ ಟಾರ್ಗೆಟ್ ಹೋಗ್ಬೋದು ಅಂತ ಕೇಳೋದಾದ್ರೆ ಮೊದಲದಾಗಿ ಬರ್ತಾರೆ ಎಸ್ ಇಲ್ಲಿ ಸೋಪಿ ಡಿವೈನ್ ಅವರು ಅಂತಾನೆ ಹೇಳ್ಬೋದು. ನಮ್ಮ ಸೋಪಿ ಡಿವೈನ್ ಅವರು ನಮ್ಮ ಪ್ರಕಾರ ಟಾರ್ಗೆಟ್ ಹೋಗುವಂತ ಸಾಧ್ಯತೆ ಸಿಕ್ಕಾಪಟ್ಟೆ ಕಡಿಮೆ. ಅವರ ಪರ್ಫಾರ್ಮೆನ್ಸ್ ಬ್ಯಾಟ್ ಇಂದ ಬಾಲ್ ಇಂದ ಏನು ಕೂಡ ಕಾಂಟ್ರಿಬ್ಯೂಷನ್ ಅಷ್ಟೊಂದು ಏನು ಹೇಳ್ ಮಾಡಿಸುವಷ್ಟು ಬರ್ತಾನೆ ಇಲ್ಲ. ಅದಕ್ಕಾಗಿ ನನ್ನ ಪ್ರಕಾರ ಅವ್ರ ಮೇಲೆ ಟಾರ್ಗೆಟ್ ಹೋಗುದು ನಮ್ಮ ಆರ್ ಸಿ ಬಿ ಸಿಕ್ಕಾಪಟ್ಟೆ ಕಡಿಮೆ ಅಂತ ಅನ್ನಿಸ್ತಾ ಇರೋದು. ನೆಕ್ಸ್ಟ್ ಅಲ್ಲಿ ಸೋಪಿ ಎಲಿಕ್ಟನ್ ಇವ್ರ ಮೇಲೆ ನಮ್ಮ ಆರ್ ಸಿ ಬಿ ಟಾರ್ಗೆಟ್ ಹೋಗುದಂತ one of the best all rounder with bowler ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಎಲಿಸ್ ಸೆಹಿಲಿ, ಎಸ್ ಎಲಿಸ್ ಸೆಹಿಲಿ ಮೇಲೆ ಹೆಚ್ಚಿನದಾಗಿ ಬ್ಯಾಟಿಂಗ್ ಡೆಪ್ತ್, ಬ್ಯಾಟಿಂಗ್ ಮೇಲೆ ಹೆಚ್ಚಿನದಾಗಿ ಇವ್ರು ಇಂಪ್ಯಾಕ್ಟ್ ನ ಬೀರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಬ್ಯಾಟಿಂಗ್ ಮೇಲೆ ಇವರು ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ನ ಬೀರ್ತಾರೆ ಬ್ಯಾಟಿಂಗ್ ನ. ಅದೇ ರೀತಿ ವಿಕೆಟ್ ಕೀಪಿಂಗ್ ಎರಡು ಕೂಡ ತಮ್ಮ ತಲೆ ಮೇಲೆ ಇಟ್ಕೊಂಡು ಆಟ ಆಡ್ತಾರೆ. ಬ್ಯಾಟಿಂಗ್ ನಲ್ಲಂತೂ ಹೇಳ್ ಮಾಡಿಸಿರುವಂತ ಪ್ಲೇಯರ್ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಮೀನ್ ಖೇರ್ ಅವರು, ಇವ್ರ ಮೇಲೆ ನಮ್ಮ ಆರ್ ಸಿ ಬಿ ಟಾರ್ಗೆಟ್ ಹೋಗುವಂತ ಸಾಧ್ಯತೆ ಇದೆ. ಬೇಕು ಅಂತ ಹೇಳಿದ್ರೆ ಟಾರ್ಗೆಟ್ ಹೋಗ್ಲೇಬೇಕು, ಮೇನ್ ಹಾಕೊಂಡು ಬ್ಯಾಟಿಂಗ್ ಲೈನ್ ಅಪ್ ಸ್ವಲ್ಪ ಡೀಪ್ ಮಾಡ್ಬೇಕು ಅಂತ ಹೇಳಿದ್ರೆ. ನೆಕ್ಸ್ಟ್ ಅಲ್ಲಿ ಮೆಗ್ಲೆನಿಂಗ್, ಎಸ್ ಇವ್ರ captaincy wise one of the best ಇರೋದು. ಕ್ಯಾಪ್ಟನ್ಸಿ ವೈಸ್ ಎಲ್ಲ ಟೀಮ್ಸ್ ಗಳು ನೋಡ್ತಾನೆ ಇರೋದು. ಅದೇ ರೀತಿ ಮೆಗ್ಲೆನಿಂಗು ಕೂಡ one of the best batter. ಅದೇ ರೀತಿಯಾಗಿ ಕ್ಯಾಪ್ಟನ್ಸಿ ವೈಸ್ ಅದೇ ರೀತಿಯಾಗಿ ತಾಳಕ್ಕೆ ತಕ್ಕಾಗ ಆಟ ಆಡ್ತಾರೆ. ಹಿಟ್ಟಿಂಗ್ ಎಬಿಲಿಟಿ ಅಂಡ್ ಜನೂನ್ ಹಾಕೊಂಡು ಇನ್ನಿಂಗ್ಸ್ ಯಾವ ರೀತಿ ನಡೀತಿದೆ ಆ ರೀತಿ ಆಟ ಆಡ್ತಾರೆ ಪಿಚ್ಗೆ ಅನುಗುಣವಾಗಿ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಲಿಟಿ ಲಿಟಿಚರ್ಡ್ ಇವರು ಕೂಡ ಒನ್ ಆಫ್ the best ಆಟ ಆಡುವಂತ ಪ್ಲೇಯರ್, ಆಲ್ರೌಂಡರ್ ಆಗಿರೋದು ಆಸ್ಟ್ರೇಲಿಯಾದು. ಅದೇ ರೀತಿಯಾಗಿ ಜಾನ್ಸ್ ಅವರು ಇರೋದು, ಅದೇ ರೀತಿಯಾಗಿ ಹೆಥರ್ ಕೆ ನೈಟ್ ಅವರು ಇರೋದು, ಅದೇ ರೀತಿಯಾಗಿ ವ್ಯಾಟ್ ಅವರು ಇರೋದು. ವ್ಯಾಟ್ ಅವ್ರು ನಮ್ಮ ಆರ್ ಸಿ ಬಿ ಟಾರ್ಗೆಟ್ ಹೋಗುವಂತ ಸಾಧ್ಯತೆ ಇದೆ ಅಥವಾ ನಂಬ್ಲಿಕ್ಕೆ ಬರಲ್ಲ, ಹೋಗದೆ ಇದ್ರು ಇರ್ಬೋದು. ಅದೇ ರೀತಿಯಾಗಿ ಡೆಂಡ್ರಾ ಡೊಂಟೆ ಅವರು ಇರೋದು, ಅದೇ ರೀತಿ ಕೆ ಮೆಗ್ರಾತ್ ಅವರು ಇರೋದು. ನೆಕ್ಸ್ಟ್ ಅಲ್ಲಿ ನಮ್ಮ ಆರ್ ಸಿ ಬಿ ಪರವಾಗಿರೋದಂತ ವ್ಯಾರಮ್ ಅವರು ಇರೋದು, ಅದೇ ರೀತಿ ಗ್ರ್ಯಾನಿ ಅವರು ಇರೋದು ಅಂತಾನೆ ಹೇಳ್ಬೋದಾಗಿದೆ. ಸೋಪಿ ಮೊಲಿನಿ ಅವರು ಕೂಡ ಇರೋದು. ನಮ್ಮ ಆರ್ ಸಿ ಬಿ ನನ್ನ ಪ್ರಕಾರ ಇಲ್ಲಿ ವ್ಯಾರಮ್ ಅಂಡ್ ವ್ಯಾರಮ್ ಅದೇ ರೀತಿಯಾಗಿ ಮೊಲಿನಿ ಅವ್ರ ಮೇಲೆ ಹೆಚ್ಚಿನದಾಗಿ ಟಾರ್ಗೆಟ್ ಹೋಗೋದು. ಯಾಕಪ್ಪ ಅಂತ ಹೇಳಿದ್ರೆ ಯಾವಾಗ್ಲೂ ಕೂಡ ಇವರು ಒಳ್ಳೆ ಆಲ್ರೌಂಡರ್ ಆಗಿರೋದು ನಮ್ಮ ಆರ್ ಸಿ ಬಿ ಪರವಾಗಿ ಎಲ್ಲರೂ ಕೂಡ ಟಾರ್ಗೆಟ್ ಹೋಗುವಂತ ಸಾಧ್ಯತೆ ಇದೆ. ಈ ಬಾರಿ ಹೈಯೆಸ್ಟ್ ಬಿಡ್ ಹಾಕೊಂಡು ಯಾರು ಹೋಗ್ಬೋದು ಅಂತ ಅನ್ನಿಸ್ತಾ ಇರೋದು ನನ್ನ ಪ್ರಕಾರ ದೀಪ್ತಿ, ಅಮಿಲ್ ಖೇರ್ ಅಂಡ್ ಹೆನ್ರಿ, ಸ್ನೇಹ ರಾಣಾ ಅಂಡ್ ಸೋಪಿ ಎಲಿಕ್ಟನ್ ಇವ್ರು ಹೋಗುವಂತ ಸಾಧ್ಯತೆ ಹೈಯೆಸ್ಟ್ ಬಿಡ್ ಹಾಕೋಣ ಅಂತ ಅನ್ನಿಸ್ತಾ ಇರೋದು. ಎಲ್ಲ ಕೂಡ ಬೇಸ್ ಪ್ರೈಸ್ ಅಷ್ಟೇ ಇರೋದು. ಸೋಪಿ ಡಿವೈನ್ ಅವ್ರದ್ದು ಕೂಡ ಫಿಫ್ಟಿ ಲ್ಯಾಕ್ಸ್, ಅದೇ ರೀತಿಯಾಗಿ ಸೋಪಿ ಅವ್ರದ್ದು ಕೂಡ, ಎಲಿಸಾ ಏಲಿ, ಅಮಿಲ್ ಖೇರ್ ಎಲ್ಲರದು ಕೂಡ ಫಿಫ್ಟಿ ಲ್ಯಾಕ್ಸ್ ಇರೋದು. ಮೆಗ್ಲೆನಿಂಗ್, ದೀಪ್ತಿ ಶರ್ಮಾ, ರೇಣುಕಾ ಸಿಂಗ್, ಲೇನಾ ವೋಲ್ಖಾಟ್ ಇವರು ಕೂಡ, ವೋಲ್ಖಟ್ ಅವರು ಕೂಡ ಹೈಯೆಸ್ಟ್ ಪ್ರೈಸ್ ಗೆ ಬರೀ ಹೋಗೋದಂತ ಹೌದು ಗೈಸ್. ಲಿಟ್ರಲಿ ಇಬ್ಬರು ಅವರ performance one of the solid ಇರೋದು. ವರ್ಲ್ಡ್ ಕಪ್ ನ ಪರ್ಫಾರ್ಮೆನ್ಸ್ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಡಬ್ಲ್ಯೂ ಪಿ ಎಲ್ ನಲ್ಲಿ ನಮ್ಮ ಆರ್ ಸಿ ಬಿ ವುಮೆನ್ಸ್ ಗಳು ಕೂಡ one of the best target ಹೋಗುವಂತ ಸಾಧ್ಯತೆ ಇದೆ. ಯಾರ್ಯಾರ ಮೇಲೆ ಟಾರ್ಗೆಟ್ ಹೋಗುತ್ತೆ ಅನ್ನೋದು ಲಿಸ್ಟ್ ನಾನು ನಿಮ್ಗೆ ಕೊಟ್ಟಿರೋದು ಓವರ್ಸೀಸ್ ಕಡೆಗೆ. ನಮ್ಮ ಇಂಡಿಯಾದ ಲಿಸ್ಟ್ ಗಳನ್ನು ನೋಡೋದಾದ್ರೆ ನಾಳೆಗೆ ನಾನು ನಿಮ್ಗೆ ಕೊಡ್ತೇನೆ. ಇದಿಷ್ಟು ನಮ್ಮ ಡಬ್ಲ್ಯೂ ಪಿ ಎಲ್ ನಲ್ಲಿ ನಮ್ಮ ಆರ್ ಸಿ ಬಿ ಯಾರ್ಯಾರ ಮೇಲೆ ಟಾರ್ಗೆಟ್ ಗೆ ಹೋಗುತ್ತೆ ಅನ್ನೋದನ್ನ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡಿರೋದು. ನಿಮ್ಗೆ ಕೂಡ ಅಷ್ಟು ಲಕ್ಷ ಕಮೆಂಟ್ ಮಾಡಿ. ನೀವು ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ, ಅದೇ ರೀತಿ ಡಬ್ಲ್ಯೂ ಪಿ ಎಲ್ ಇನ್ಫಾರ್ಮೇಶನ್ಗೋಸ್ಕರ ನನಗೊಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.